ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವೇನು ಮಾತಾಡ್ತಾ ಇದ್ದೀವಿ ಅಂದರೆ, ಸಾಧಾರಣ ಸಾಮಾನ್ಯ ಜನರಿಗೆ ಈ ಆಧ್ಯಾತ್ಮ ಎಲ್ಲ ಸಾಧ್ಯನಾ ಅಂತ. ಸೊ ಎಷ್ಟೊಂದು ಜನಕ್ಕೆ ಅನ್ಸುತ್ತೆ, ನನಗೆ ಮಂತ್ರ ಬರಲ್ಲ, ಪೂಜಾ ವಿಧಾನ ಬರಲ್ಲ, ಏನು ನಮಗೆ ಜ್ಞಾನ ಇಲ್ಲ, ಪರಮಾತ್ಮನ ಬಗ್ಗೆ ನನಗೆ ಯಾವುದೇ ತರಹದ ಜ್ಞಾನ ಇಲ್ಲ, ಅಥವಾ ನನಗೆ ಏನೋ ಪರಂಪರೆಯಿಂದ ಒಂದು ಸಾಧನೆ ಮಾಡ್ಕೊಂಡು ಬಂದಿರೋ ಅಂಥ ಸಂಸ್ಕಾರ ಇಲ್ಲ. ಸೊ ನಮ್ಮಂಥವ್ರು ಸಾಮಾನ್ಯ ಜನರಿಗೆ ಈ ಆಧ್ಯಾತ್ಮ ಎಲ್ಲ ಸಾಧ್ಯನಾ, ಇದೆಲ್ಲ ನಮ್ಗೆ ಹೇಳಿದ್ದ ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಇದು ಒಂದು ಮಿಸ್ಕನ್ಸೆಪ್ಷನ್ ಅಥವಾ ಒಂದು ತಪ್ಪು ತಿಳುವಳಿಕೆ. ಯಾಕಂದರೆ ಆ್ಯಕ್ಚುಲಾಗಿ ನಿಜವಾಗ್ಲೂ ನೋಡಬೇಕು ಅಂದರೆ ಯಾರಿಗೆ ಆಧ್ಯಾತ್ಮ ಸಾಧ್ಯ ಅಂದರೆ ಯಾರು ಸಾಮಾನ್ಯ ಜನರಿರ್ತಾರಲ್ಲ ಅವ್ರಿಗೆ ಅದು ಸಾಧ್ಯ. ಯಾಕಂದರೆ ಸಾಧನೆ ಅಥವಾ ಆಧ್ಯಾತ್ಮದಲ್ಲಿ ತೊಡಗಬೇಕು ಅಂದರೆ ಒಂದು ಸಮಯ ಅಂತ ಬೇಕು. ಸೊ ಸಾಧಾರಣವಾಗಿ ಯಾರು ಸ್ಟೇಜ್ ಮೇಲೆ ಇರ್ತಾರೆ ಅಥವಾ ಹೆಚ್ಚು ಸೆಲೆಬ್ರಿಟೀಸ್ ಇರ್ತಾರೆ, ಏನೋ ಪಾಪ್ಯುಲರ್ ಪೊಸಿಷನ್ಸಲ್ಲಿ ಇರ್ತಾರೆ, ಅಂಥವ್ರ ಹತ್ರ ಟೈಮ್ ಇರಲ್ಲ. ಸೊ ಹಾಗಾಗಿ ಅವರು ಹೆಚ್ಚು ಇದರಲ್ಲಿ ತೊಡಗಲ್ಲ. ಸೊ ಯಾರ ಹತ್ರ ಸಮಯ ಇರುತ್ತೆ, ಸಮಯ ಯಾತಕ್ಕೆ ಬೇಕು ಅಂದರೆ ಒಂದು ಅಟೆನ್ಷನ್ ಹಾಕೋದಕ್ಕೆ, ಫೋಕಸ್, ಅಟೆನ್ಷನ್, ಫೋಕಸ್, ಗಮನವನ್ನು ಹರಿಸೋದಕ್ಕೆ ಒಂದು ಟೈಮ್ ಬೇಕು, ಸಮಯ ಬೇಕು. ಸೊ ಈಗ ಎಲ್ಲರ ಹತ್ರ ಇನ್ನೊಂದು ವಿಷಯ ಏನು ಅಂದರೆ, ಇದು ಎಲ್ಲರೂ ಇವಾಗ ಕಾಮನ್ ಪ್ಲೇಯಿಂಗ್ ಫೀಲ್ಡ್ ಆಗಿಬಿಟ್ಟಿದೆ. ಏನು ಸೆಲೆಬ್ರಿಟಿ, ಕಾಮನ್ ಮ್ಯಾನ್ ಅಂತ ಏನಿಲ್ಲ. ನಾನು ತುಂಬ ಸಾಧಾರಣ, ಅವರು ತುಂಬ ಏನೋ ದೊಡ್ಡ ಸ್ಥಾನದಲ್ಲಿದ್ದಾರೆ, ಆ ಥರ ಏನಿಲ್ಲ. ಯಾಕಂದರೆ ಯಾತಕ್ಕೆ ಎಲ್ಲರಿಗೂ ಒಂದೇ ಸಮಾನ ಪ್ಲೇಯಿಂಗ್ ಫೀಲ್ಡ್ ಆಗಿದೆ ಇವಾಗ ಅಂದರೆ, ಇದು age of Aquarius. So age of Aquarius ಅಂದರೆ ನಾವು ಅದರಲ್ಲಿ ಒಂದು ಸಂಚಿಕೆಯಲ್ಲಿ ಮಾತಾಡಿದ್ವಿ, ಅದರಲ್ಲಿ technology oriented age of Aquarius. So ಈ ಟೆಕ್ನಾಲಜಿ ಅಂದರೆ ಈಗ ಬಂದಿರೋದು ಇಂಟರ್ನೆಟ್. ಸೊ ಎಲ್ಲರ ಹತ್ರ ಮೊಬೈಲ್ ಇದೆ, ಎಲ್ಲರ ಹತ್ರ ಇಂಟರ್ನೆಟ್ ಇದೆ, ಎಲ್ಲರ ಹತ್ರ ಒಂದೇ ಥರದ ಇನ್ಫಾರ್ಮೇಷನ್, ನಾಲೆಜ್ ಎಲ್ಲರ ಹತ್ರನೂ ಇದೆ. ಸೊ ಅದನ್ನು ಬಳಸ್ಕೊಂಡು ಯಾರು ಬೇಕಾದರೂ ಸಾಧನೆಗೆ ಇಳಿಬೋದು. ಆದರೆ ಇದರಲ್ಲಿ ಹೆಚ್ಚು ಮುಖ್ಯ ಬೇಕಾಗಿರೋದು ಒಂದು ಲರ್ನಿಂಗ್ ಆ್ಯಟಿಟ್ಯೂಡ್, ಒಂದು ಕಲಿಕೆಯ ಒಂದು ತಿಳ್ಕೊಬೇಕು ಅನ್ನೋ ಒಂದು ಹಸಿವು, ಆಮೇಲೆ ಹ್ಯುಮಿಲಿಟಿ, ಹಂಬಲ್ನೆಸ್. ಸೊ ಇದೆಲ್ಲ ಪ್ಲಸ್ ಸಮಯ, ಆ ಸಮಯ ಒಂದು ಬೇಕೇ ಬೇಕು. ಸೊ ಈ ಸಮಯವನ್ನು ನಾವು ಹೆಚ್ಚು ಸೆಲೆಬ್ರಿಟೀಸ್ ಅಥವಾ ಏನು ತುಂಬ ಯಾವುದೋ ಒಂದು ಹೈ ಪೊಸಿಷನಲ್ಲಿ ಇರ್ತಾರೆ ಯಾವುದೋ ಆರ್ಗನೈಸೇಷನಲ್ಲಿ, ಸೊ ಅವ್ರ ಹತ್ರ ಇರಲ್ಲ, ಟೈಮ್ ಇರಲ್ಲ. ಸೊ ಅವರಲ್ಲಿ ಏನೋ ಕಮಿಟ್ಮೆಂಟು, ಅಪಾಯಿಂಟ್ಮೆಂಟು ಏನೇನೋ ಇರುತ್ತೆ, ಪಾರ್ಟಿಗೆ ಹೋಗೋದು, ಶೂಟಿಂಗ್ ಮಾಡೋದು, ಅಥವಾ ಬೇರೆ ಏನೋ ಉದ್ಘಾಟನೆಗೆ ಹೋಗೋದು. ಸೊ ಇಂಥದ್ರಲ್ಲಿ ಅವ್ರು ತೊಡಗಿರ್ತಾರೆ. ಸೊ ಅವ್ರಿಗೆ ಈ ಸಮಯ ಸಿಗಲ್ಲ. ಸೊ ಹೆಚ್ಚು ಸಮಯ ಯಾರಿಗೆ ಸಿಗುತ್ತೆ ಇದನ್ನು ಮಾಡೋದಕ್ಕೆ ಅಂದರೆ ಸಾಮಾನ್ಯ ಜನರಿಗೆ ಮಾತ್ರ.
ಅದಲ್ಲದೆ ತುಂಬ ಹಿಂದಿನ ಕಾಲದಲ್ಲಿ ಒಂದು ಜ್ಞಾನ ಸಂಪಾದನೆ ಮಾಡಬೇಕಿತ್ತು ಅಂದರೆ, ಲೈಕ್ ಒಂದು ಏನು 7ನೇ ಶತಮಾನ ಆ ಥರ 10ನೇ ಶತಮಾನ ಆ ಸಮಯದಲ್ಲೆಲ್ಲ ಗ್ರಂಥಗಳನ್ನು, ಪುಸ್ತಕಗಳನ್ನು, ವೇದಿಕ್ ಟೆಕ್ಸ್ಟ್ಗಳನ್ನು ಹುಡ್ಕೊಂಡು ಹೋಗ್ಬೇಕಿತ್ತು. ಎಲ್ಲರ ಹತ್ರನೂ ಇರ್ತಾ ಇರಲಿಲ್ಲ. ಯಾರು ತುಂಬ ಶ್ರೀಮಂತರು ಇರ್ತಾ ಇದ್ರು ಅಥವಾ ದೊಡ್ಡ ದೊಡ್ಡ ಲೈಬ್ರರಿಯಲ್ಲಿ ಒಂದು ಏನು ಅಲ್ಲಿ ಎಂಟ್ರಾಗೋಕ್ಕೂ ಪರ್ಮಿಷನ್ ಸಿಗ್ತಾ ಇರಲಿಲ್ಲ. ಯಾರು ತುಂಬ ಶ್ರೀಮಂತರು ಇರ್ತಾ ಇದ್ರು ಅವ್ರಿಗೆ ಮಾತ್ರ ಈ ಇನ್ಫಾರ್ಮೇಷನ್ನು, ಜ್ಞಾನ ಎಲ್ಲ ಸಿಗ್ತಾ ಇತ್ತು. ಈಗ ಆ ಹಣದ ಇದೂ ಇಲ್ಲ, ಎಲ್ಲರ ಹತ್ರನೂ ಸಮಾನವಾಗಿ ಈ ಏಜ್ ಆಫ್ ಅಕ್ವೇರಿಯಸ್ ಏನಿದೆ ಅದು ಮಾಡಿಕೊಟ್ಟಿದೆ. ಸೊ ಹಾಗಾಗಿ ಇದು ಹೆಚ್ಚು ಸಮಯ ಇರೋದು ತಪಸ್ಯ ಮಾಡೋದಕ್ಕೆ ಸಾಮಾನ್ಯ ಜನರಿಗೆ, ಸಾಧಾರಣ ವ್ಯಕ್ತಿಗೇನೆ. ಅದಲ್ಲದೆ ತಪಸ್ಯಾಗೆ ಮುಖ್ಯವಾಗಿ ಬೇಕಾಗಿರೋದೇನು ಅಂದರೆ ಅಟೆನ್ಷನ್. ಅಟೆನ್ಷನ್ನಿಂದಾನೇ ತಪಸ್ಯ ಸ್ಟಾರ್ಟ್ ಆಗೋದು. ಅದಾದಮೇಲೆ ತಪಸ್ಯ ಆಟೋಮ್ಯಾಟಿಕ್ಕಾಗಿ ಒಂದು ಸಹಜವಾದ ಪ್ರಕ್ರಿಯೆ. ಸೊ ಈ ಸಹಜವಾದ ಪ್ರಕ್ರಿಯೆಗೆ ಸ್ಟಾರ್ಟಿಂಗ್ ಪಾಯಿಂಟ್ ಏನು ಅಂದರೆ ಅಟೆನ್ಷನ್, ಫೋಕಸ್, ಅದು ಬರೋದು ತುಂಬ ಮುಖ್ಯ. ಸೊ ಅದಕ್ಕೆ ಒಂದು ಫ್ರೀ ಟೈಮ್ ಅಂತ ಬೇಕು. ಸೊ ಆ ಫ್ರೀ ಟೈಮ್ ಸಿಗೋದು ಸಾಮಾನ್ಯ ಜನರಿಗೆ ಮಾತ್ರ. ಅದಲ್ಲದೆ ಆ ಫ್ರೀ ಅಟೆನ್ಷನ್ ಅನ್ನೋದು ಫ್ರೀ, ಅದು ನಾವು ಹುಟ್ಟಿದಾಗಿಂದಾನೇ ನಮಗೆ ಕೊಟ್ಟು ಕಳಿಸಿರೋದು. ಅದಕ್ಕೆ ನಾವು ಅದಕ್ಕೇನು ಹಣ ಖರ್ಚು ಮಾಡಬೇಕು ಅಂತಿಲ್ಲ. ಅದಲ್ಲದೆ ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಏನು ಅಂದರೆ, ನಾವು ಎಲ್ಲರೂ ಇಲ್ಲಿ ಬಂದಿರೋದು ಇವಾಲ್ವ್ ಆಗೋದಕ್ಕೆ. ನಮ್ಮೆಲ್ಲರ ಗುರಿ, ಎಲ್ಲ ಜನರ ಎಷ್ಟು ಜನ ಇದೀವೋ, ಎಷ್ಟು ಬಿಲಿಯನ್ ಜನ ಇದೀವೋ ಅಷ್ಟೂ ಜನರ ಮುಖ್ಯ ಗುರಿ ಏನು ಭೂಮಿ ಮೇಲೆ ಅಂದರೆ ಈ cycle of birth and death ಇಂದ ಹೊರಗೆ ಬರೋದು. ಅದೇನೇ ಎಲ್ಲರದು ಒಂದೇ ಗುರಿ. ಸೊ ಅದಕ್ಕೆ ಎಲ್ಲರೂ ಮಾಡಬೇಕಾಗಿರೋ ಕೆಲಸ ಒಂದೇನೆ, ಅದೇನು ಅಂದರೆ ಇವಾಲ್ವ್ ಆಗೋದು, ಅಂದರೆ ವಿಕಸನ ಆಗೋದು. ಸೊ ಹಾಗಾಗಿ ಯಾರಿಗೆ ಅನ್ಸುತ್ತೆ ನಾನು ತುಂಬ ಸಾಧಾರಣ, ನನ್ನಲ್ಲಿ ಏನೂ ಟ್ಯಾಲೆಂಟ್ ಇಲ್ಲ, ನನ್ನಲ್ಲಿ ಏನು ದುಡ್ಡು, ಹಣ, ಖ್ಯಾತಿ, ಪೊಸಿಷನ್ನು ಏನೂ ಇಲ್ಲ ಅಂತ ಯಾರು ಅನ್ಕೋತಾರೋ ಅದು ಆ್ಯಕ್ಚುಲಿ ಒಳ್ಳೆಯದು. ಸೊ ಯಾಕೆ ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಯಾಕಂದರೆ ಸ್ಪಿರಿಚುವಲ್ ಅಥವಾ ಆಧ್ಯಾತ್ಮ ಅಂದರೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಎವಲ್ಯೂಷನ್ಗೆ. ಎವಲ್ಯೂಷನ್ ಅಂದರೆ ನಮ್ಮ ಸ್ಪಿರಿಟ್ ಎವಲ್ಯೂಷನ್, ನಮ್ಮ ಜೀವಾತ್ಮದ ವಿಕಸನ ಆಗೋದು, ಉನ್ನತಿಯನ್ನು ಪಡೆಯೋದು, ಅದಕ್ಕೆ ಸಂಬಂಧಪಟ್ಟಿದ್ದೇನೆ ಪದ ಈ ಸ್ಪಿರಿಚುವಲ್. ಯಾಕಂದರೆ ಸ್ಪಿರಿಚುವಲ್ ಅಲ್ಲಿ ಸ್ಪಿರಿಟ್ ಅನ್ನೋ ಪದ ಇದೆ. ಸೊ ಅದು ಅದಕ್ಕೇನೆ ಸಂಬಂಧಪಟ್ಟಿದ್ದು. ಸೊ ಹಾಗಾಗಿ ಅದು ತುಂಬ ಏನು ದೊಡ್ಡ ವಿಷಯ ಅಲ್ಲ. ಸೊ ಈ ಕಾರಣಕ್ಕೆ ಸಾಧಾರಣ ಜನರಿಗೆ ಮಾತ್ರ ವಿಕಸನದಲ್ಲಿ ಅಥವಾ ಈ ಆಧ್ಯಾತ್ಮದಲ್ಲಿ ಅವರನ್ನು ಅವರು ತೊಡಗಿಸ್ಕೊಳ್ಳೋದಕ್ಕೆ ಸುಲಭ ಮತ್ತು ಸಾಧ್ಯ. ಹಾಗಾದರೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದ.